ಜಾಗತಿಕ ಮಟ್ಟದಲ್ಲಿ ಹೆಸರುವಾಸಿಯಾಗಿರುವ ಜನಪ್ರಿಯ ಆಭರಣ ಕಂಪನಿ joy alukkas ತನ್ನ ನೂರ ಎಪ್ಪತ್ತೈದನೇ bengaluru ಇನಲ್ಲಿ ಹದಿನಾಲ್ಕನೇ ಬ್ರಾಂಚ್ ಅನ್ನ ತೆರೆದಿದೆ. ಇನ್ನು ಕೋರಮಂಗಲದಲ್ಲಿ ಮೂರು ಅಂತಸ್ತಿನ ಬ್ರಾಂಚ್ ಅನ್ನ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಮೊದಲ ಮಹಡಿಯಲ್ಲಿ ಡೈಮಂಡ್, ಎರಡನೇ ಮಹಡಿಯಲ್ಲಿ ಚಿನ್ನ, ಮೂರನೇ ಮಹಡಿಯಲ್ಲಿ ಬೆಳ್ಳಿಯ ಆಭರಣಗಳು ಸಿಗಲಿವೆ. ಪೌರಾಣಿಕ ಶೈಲಿಯ ವಿನ್ಯಾಸಗಳಿಂದ ಹಿಡಿದು ಆಧುನಿಕ ಪ್ರಪಂಚದ ಸೊಗಸಾದ ವಿನ್ಯಾಸಗಳು ಇಲ್ಲಿ ಲಭ್ಯ ಇರಲಿದೆ. ಇನ್ನು ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಪೌರಾಡಳಿತ ಸಚಿವ ರಹೀಂ ಖಾನ್, joy alukkas ಅನೇಕ ಸಿಬ್ಬಂದಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಾಯ್ joy alukkas ಗ್ರೂಪ್ನ ಎಂಡಿ ಮತ್ತು ಚೇರ್ಮನ್, joy alukkas ಗ್ರಾಹಕರಿಗೆ ವಿಶ್ವಾಸಾರ್ಹ ಹಾಗೂ ಗುಣಮಟ್ಟದ ಆಭರಣ ನೀಡುವುದು ನಮ್ಮ ಉದ್ದೇಶ ಎಂದಿದ್ದಾರೆ.
My name is Joel.
ಕೋರಮಂಗಲದಲ್ಲಿ ನೂರಡಿ ರಸ್ತೆಯಲ್ಲಿ joy alukkas ಅವರು ನೂರ ಎಪ್ಪತ್ತೈದನೇ ಶೋರೂಮು ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಮೂರ್ನಾಲ್ಕು ಅಂತಸ್ತಿದೆ. ಒಂದು ಅಂತಸ್ತಲ್ಲಿ ಚಿನ್ನದ್ದು, ಇನ್ನೊಂದು ಅಂತಸ್ತಲ್ಲಿ ಡೈಮಂಡ್ಸು, ಹಾಗೆ ಬೆಳ್ಳಿ ಎಲ್ಲ ಬೇಕಾ ಡಿಸೈನ್ ಡಿಸೈನು ಎಲ್ಲ ಒಡವೆಗಳೆಲ್ಲ ಕೂಡ ಇದೆ. ನಮ್ಮ ರಹೀಂ ಖಾನ್ ಅವರು ಸಚಿವರು, ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ರಿಜ್ವಾನ್ ಅವರು, ರಿಹಾನ್ ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ನಮ್ಮ joy alukkas ಕಂಪ್ನಿಯ ಎಮ್ ಡಿ ಚೇರ್ಮನ್ ಜಾಯ್ ಅವರಿಗೆ ಒಳ್ಳೆಯದಾಗಲಿ. ನೂರ ಎಪ್ಪತ್ತೈದು showrooms ಹನ್ನೆರಡು ದೇಶಗಳಲ್ಲಿದೆ. ಇಲ್ಲಿ ಒಡವೆ ನೋಡಿ ಇಷ್ಟಪಡುವಂಥವ್ರು ಹಂಗೆ ಶೋರೂಮಿಗೆ ಬಂದರೆ ಅವರು ಬೇಕಾದಷ್ಟು ವೆರೈಟೀಸ್ ಇರುತ್ತೆ, ಕೊಂಡ್ಕೋಬೋದು. ಮತ್ತು ದರ ಅದೆಲ್ಲ ಕೂಡ ಹೆಚ್ಚೇನಿರೋದಿಲ್ಲ.
ಅಂದರೆ ಜನಕ್ಕೆ ಒಳ್ಳೆ ಒಡವೆಗಳು ಸಿಗುತ್ತೆ ಅಂತ ನನ್ನ ಭಾವನೆ. ಅವರಿಗೆ ಇನ್ನೊಮ್ಮೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬೆಸ್ಟ್ ವಿಶಸ್. ಒಂದು ದೊಡ್ಡದು ಇಲ್ಲಿ ಶೋರೂಮ್ ಓಪನ್ ಆಗಿದೆ ಅವ್ರದ್ದು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಕಡಿಮೆ ಇದೆ. Joyalukkas one of the best brand in throughout world ಮತ್ತು ಇಂಡಿಯಾನಲ್ಲಿ, ಎಸ್ಪೆಷಲಿ ಕೇರಳನಲ್ಲಿ. ಸ್ವಂತ ಓನರ್ ಇಲ್ಲಿ ಇವತ್ತು ಈ ಶೋರೂಮ್ಗೆ ಉದ್ಘಾಟನೆಗೆ ಬಂದಿದ್ದಾರೆ. ಅವ್ರ ಇಡೀ ಫ್ಯಾಮ್ಲಿ, ಅವ್ರ ಇಡೀ ಟೀಮ್ಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ, ಮುಖ್ಯಮಂತ್ರಿ ಸಿದ್ದರಾಮಯ್ಯಲಿಂದ, ಡಿ ಕೆ ಶಿವಕುಮಾರ್ ನಮ್ಮ ಡಿಪ್ಟಿ ಸಿ ಎಂ, ಮತ್ತು ಈಗ ನಮ್ಮ ಜೊತೆಗೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ Ramalinga Reddy ಅವರು ಉದ್ಘಾಟನೆ ಮಾಡಿದ್ದಾರೆ. ಅದ್ರ ಸಲುವಾಗಿ ನಾನು ಬೆಸ್ಟ್ ವಿಶಸ್. ಮತ್ತು ನಮ್ಮ ಕ್ಲೋಸ್ ಫ್ರೆಂಡ್ ನಮ್ಮ ಬ್ರದರ್ ರೆಹಾನ್ ಸರ್ ಜೊತೆಗಿದ್ದಾರೆ. ಮತ್ತು ಜಾಯ್ಸ್ಲಿಂದ ಸುಮಾರು ಬಡವರಿಗೆ ತುಂಬ ಹೆಲ್ಪ್ ಇದೆ. ಹೌಸಿಂಗ್ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಹೆಲ್ತ್ ರಿಲೇಟೆಡ್ ಆಗಲಿ, ಈ ಕಂಪನಿ ಇಡೀ ನಮ್ಮ ದೇಶದಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ. ಅದ್ರ ಸಲುವಾಗಿ ನಾನು ಧನ್ಯವಾದ.